ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. 2026 ವರ್ಷ ಭವಿಷ್ಯ ಕಾರ್ಯಕ್ರಮದಲ್ಲಿ ಕುಂಭರಾಶಿಯ 2026ರ ವರ್ಷ ಭವಿಷ್ಯ ಫಲ ತಿಳಿಯೋಣ. ಕುಂಭರಾಶಿಯ ಧನಿಷ್ಠ ಹಾಗೂ ಪೂರ್ವಭಾದ್ರಪದ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳಿವೆ. ಶತಭಿಷ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲವಿದೆ. ಯಾವಾಗ ರಾಶಿಯಿಂದ ಐದನೇ ಮನೆ ಅಂದರೆ ಪೂರ್ವ ಪುಣ್ಯಸ್ಥಾನದಲ್ಲಿ ದೇವಗುರು ಬೃಹಸ್ಪತಿಯ ಸಂಚಾರವಿರುತ್ತದೋ ಆಗ ಎಲ್ಲ ಅರಿಷ್ಟ ದೋಷಗಳು ನಿವಾರಣೆಯಾಗಿ ಜಾತಕರಿಗೆ ಶುಭ ಫಲಗಳು ಸಿಗಬೇಕು ಎಂದು ಶಾಸ್ತ್ರ ಹೇಳುತ್ತದೆ. ಹೀಗಾಗಿ ವರ್ಷದ ಆರಂಭದಿಂದ ಜೂನ್ 2ನೇ ತಾರೀಕಿನವರೆಗೂ ಗುರುವು ನಿಮ್ಮ ಐದನೇ ಮನೆಯಾದಂತಹ ಮಿಥುನ ರಾಶಿಯಲ್ಲಿ ಗೋಚಾರದಲ್ಲಿದ್ದು, ನಂತರ ಜೂನ್ 2ನೇ ತಾರೀಕಿನಿಂದ ಅಕ್ಟೋಬರ್ 31ನೇ ತಾರೀಕಿನವರೆಗೂ ಗುರುವು ನಿಮ್ಮ ಆರನೇ ಮನೆಯಾದಂತಹ ಕರ್ಕಾಟಕ ರಾಶಿಯಲ್ಲಿ ಸಂಚರಿಸುತ್ತಾನೆ. ಅಲ್ಲಿಂದ ಆಚೆಗೆ ಗುರುವು ಸಿಂಹರಾಶಿಯಲ್ಲಿ ಸಂಚರಿಸುವುದು. ನಿಮಗೆ 5, 6 ಮತ್ತು 7ನೇ ಮನೆಯ ಗುರುವಿನ ಸಂಚಾರ ಇರುತ್ತದೆ. ಧರ್ಮಕಾರಕನಾದಂತಹ ಶುಭ ಯೋಗಕಾರಕನಾದಂತಹ ಗುರುವು 5, 6 ಮತ್ತು 7ರಲ್ಲಿ ಸಂಚರಿಸುವುದು, ರಾಶಿಯಲ್ಲಿಯೇ ರಾಹು ಸಂಚಾರವಿರುವುದು ಹಾಗೂ ಎರಡನೇ ಮನೆಯಲ್ಲಿ ಶನಿಯ ಸಂಚಾರವೇನಿದೆ, ಇದು ಶುಭಾಶುಭ ಮಿಶ್ರಫಲ ಸೂಚಿಸಿದರೂ ಸಹಿತ ಅತ್ಯಧಿಕ ಶುಭ ಪರಿಣಾಮಗಳನ್ನೇ ಉಂಟು ಮಾಡುತ್ತದೆ. ಏಕೆಂದರೆ ಧರ್ಮಕಾರಕನಾದಂತಹ ಗುರುವು ಐದನೇ ಮನೆಯಲ್ಲಿ ಇದ್ದಾಗ ಖಂಡಿತ ಗುರುದೇವತೆಗಳು ಜಾತಕರ ಕೈಯನ್ನು ಬಿಡುವುದಿಲ್ಲ. ಎಂಥದ್ದೇ ಸಂಕಷ್ಟ ಕಾಲಗಳು ಇದ್ದರೂ ಸಹಿತ, ತೀವ್ರವಾದಂತಹ ತಿಸ್ರ ತಾಪತ್ರಯಗಳು ಜಾತಕರನ್ನು ಕಾಡಿದರೂ ಸಹಿತ ಅಂತಿಮವಾಗಿ ಗುರುವಿನ ಶುಭಾನುಗ್ರಹದಿಂದ ಜಾತಕರಿಗೆ ಒಳಿತೇ ಉಂಟಾಗುತ್ತದೆ. ನಡೆಯುವ ಹಾದಿ ಎಷ್ಟೇ ಕಠಿಣವಾಗಿದ್ದಿರಬಹುದು, ಕಳ್ಳು ಮುಳ್ಳುಗಳಿಂದ ಕೂಡಿರಬಹುದು, ಆದರೆ ಆ ಪಯಣದ ಅಂತ್ಯ ಮಾತ್ರ ಜಾತಕರ ಕಡೆಯಾಗಿಯೇ ಇರುತ್ತದೆ. ನಮ್ಮಲ್ಲಿ ಒಂದು ಸಣ್ಣ ಘಟನೆಯನ್ನು ಹೇಳುತ್ತೇವೆ. ಯಾವ ವಿಚಾರವಾಗಿ ಎಂದರೆ ದೈವ ಬಲದ ವಿಚಾರವಾಗಿ. ಒಮ್ಮೆ ಒಬ್ಬ ಅಪಾರವಾದಂತಹ ದೈವದ ಮೇಲೆ ಭಕ್ತಿ ಇದ್ದಂತಹ ಮನುಷ್ಯನು ಜೀವನ ಪೂರ್ತಿ ಭಗವಂತನ ನಾಮಸ್ಮರಣೆಯಲ್ಲಿಯೇ ಕಳೆಯುತ್ತಾ ಒಳ್ಳೆಯ ಕೆಲಸಗಳನ್ನೇ ಮಾಡುತ್ತಿದ್ದಂಥವನು ತೀರಿ ಹೋದ ನಂತರ ಆತ ಸ್ವರ್ಗದಲ್ಲಿ ದೇವರನ್ನು ಭೇಟಿಯಾಗುತ್ತಾನೆ. ದೇವರನ್ನು ಕಂಡೊಡನೆ ಭಕ್ತಿಭಾವದಿಂದ ನಮಸ್ಕರಿಸಿ, ಭಗವಂತ, ನಿನ್ನಲ್ಲಿ ನನ್ನ ಒಂದು ಪ್ರಶ್ನೆ ಇದೆ. ಏನೆಂದರೆ, ನಾನು ಯಾವಾಗ ಸಂತೋಷವಾಗಿದ್ದೆನೋ, ನನ್ನ ಜೀವನದಲ್ಲಿ ಯಶಸ್ವಿ ಕಾಲ ಯಾವುದಿತ್ತೋ ಅಂಥ ಸಮಯದಲ್ಲಿ ನಾನು ಹಿಂದಿರುಗಿ ನೋಡಿದಾಗ ನಿನ್ನ ಹೆಜ್ಜೆಯ ಗುರುತುಗಳು ನನ್ನ ಜೊತೆಯೇ ನಡೆಯುತ್ತಿರುವುದು ನನಗೆ ಕಂಡುಬರುತ್ತಿತ್ತು. ಆದರೆ ನಾನು ಸಂಕಷ್ಟದಲ್ಲಿದ್ದಾಗ, ಬಹಳ ತಾಪತ್ರಯದಲ್ಲಿದ್ದಾಗ, ಸಂದಿಗ್ಧ ಮಾನಸಿಕ ಯಾತನೆಯ ಕಾಲದಲ್ಲಿದ್ದಾಗ ನಾನು ಎಲ್ಲೆಡೆ ನೋಡಿದರೂ ಸಹಿತ ನಿನ್ನ ಹೆಜ್ಜೆ ಗುರುತುಗಳೇ ಕಾಣಿಸಲಿಲ್ಲ. ನಾನು ಅಷ್ಟೆಲ್ಲ ಭಕ್ತಿಯಿಂದ ನಿನ್ನ ನಾಮಸ್ಮರಣೆ ಮಾಡಿ ನಾನು ಕರ್ತವ್ಯನಿಷ್ಠನಾಗಿದ್ದರೂ ಸಹಿತ ನಿನ್ನ ಹೆಜ್ಜೆ ಮೂಡದೇ ಇದ್ದಿದ್ದು ನನಗೆ ಸೋಜಿಗವೆನಿಸುತ್ತಿತ್ತು. ಏನು ಕಾರಣ ಭಗವಂತ, ನೀನು ಆವಾಗ ಎಲ್ಲಿದ್ದೆ ಎಂದು ಭಕ್ತನು ಕೇಳುತ್ತಾನೆ. ಅದಕ್ಕೆ ಭಗವಂತನ ಉತ್ತರ ಹೀಗೆ ಇರುತ್ತದೆ. ಭಕ್ತ, ನೀನು ಹೇಳಿದ್ದೆಲ್ಲವೂ ಸರಿ. ನೀನು ಸಂತೋಷವಾಗಿದ್ದಾಗ, ಯಶಸ್ವಿಯಾಗಿದ್ದಾಗ ನಿನ್ನ ಜೊತೆಗೆ ಪಕ್ಕದಲ್ಲೇ ನಾನು ನಡೆದು ಬರುತ್ತಿದ್ದೆ. ಹಾಗೆಯೇ ನೀನು ಸಂಕಷ್ಟದಲ್ಲಿದ್ದಾಗ, ನನ್ನ ನಾಮಸ್ಮರಣೆ ನೀನು ಮಾಡುತ್ತಿದ್ದಾಗ ನಾನು ನಿನ್ನನ್ನು ಹೊತ್ತು ನಡೆಯುತ್ತಿದ್ದೆ. ಆಗ ನನ್ನ ಹೆಜ್ಜೆ ಗುರುತು ನಿನಗೆ ಹೇಗೆ ಸಿಕ್ಕಿತು? ಏಕೆಂದರೆ ನಾನು ನಿನ್ನನ್ನೇ ಹೊತ್ತು ನಡೆಯುತ್ತಿದ್ದೆ. ಹೀಗಾಗಿ ಕಷ್ಟಕಾಲದಲ್ಲಿ ನಡೆದದ್ದು ನೀನಲ್ಲ, ನಿನ್ನನ್ನು ನಡೆಸಿದ್ದು ನಾನು ಎಂದು ಭಗವಂತನು ಉತ್ತರ ಕೊಡುತ್ತಾನೆ. ಕುಂಭರಾಶಿ ಸಂಜಾತರಿಗೆ ಈ ಒಂದು ಚಿಕ್ಕ ಸನ್ನಿವೇಶವೇನಿದೆ, ಇದು ಅವರಿಗೆ ಬಹಳ ಸರಿಯಾಗಿ ಅನ್ವಯಿಸುತ್ತದೆ. ಏಕೆಂದರೆ 2.5 ವರ್ಷದ 12ನೇ ಮನೆಯ ಶನಿ ಮಕರದಲ್ಲೇನಿತ್ತು ಅದು ಮುಗಿದು, ಕುಂಭರಾಶಿಯಲ್ಲಿ 2.5 ವರ್ಷವೇನಿತ್ತು ಅದು ಮುಗಿದು, ಈಗ ಕೊನೆಯ ಅಂತಿಮ ಘಟ್ಟದಲ್ಲಿ ಸಾಡೆ ಸಾತಿ ಶನಿಯು ಕುಂಭರಾಶಿ ಸಂಜಾತರಿಗೆ ನಡೆಯುತ್ತಿದೆ. ಯಾವ ರೀತಿಯಾಗಿ ಈ ಭಕ್ತ ಮತ್ತು ದೈವದ ಕತೆ ನಾನು ಏನು ಹೇಳಿದೆನೋ, ಕುಂಭರಾಶಿ ಸಂಜಾತರ ಪರಿಸ್ಥಿತಿಯೂ ಸಹಿತ ಹಾಗೆಯೇ ಇದೆ ಎಂದು ಹೇಳಬಹುದು. ಏಕೆಂದರೆ ವರ್ಷದ ಆರಂಭದಿಂದ ಮೊದಲ 6 ತಿಂಗಳು ಪಂಚಮದ ಗುರುವಿನ ಎಲ್ಲ ರೀತಿಯ ಶುಭ ಕೃಪೆ ಅನುಗ್ರಹದಿಂದ ಅಂದುಕೊಂಡಿದ್ದೆಲ್ಲವೂ ಸಾಗುತ್ತದೆ. ನಂತರ ಜೂನ್ 2ರಿಂದ ಅಕ್ಟೋಬರ್ 31ನೇ ತಾರೀಕಿನವರೆಗೂ ನಿಮಗೆ ಶುಭಾಶುಭ ಮಿಶ್ರಫಲವಿರುತ್ತದೆ. ತದನಂತರ ನಿಮಗೆ 7ನೇ ಮನೆಯ ಗುರುವಿನ ಸಂಪೂರ್ಣ ಕೃಪಾ ಕಟಾಕ್ಷವಿರುತ್ತದೆ. ಹೀಗಾಗಿ ಪ್ರತಿಯೊಂದು ವಿಚಾರದಲ್ಲಿಯೂ ಸಹಿತ ಕುಂಭರಾಶಿ ಸಂಜಾತರಿಗೆ 2026ನೇ ಇಸ್ವಿ ಅತ್ಯಂತ ಮಹತ್ವದ್ದು ಹಾಗೂ ಸದಾಕಾಲ ಸ್ಮರಣೆಯಲ್ಲಿ ಇರಬಹುದಾದಂತಹ ವರ್ಷ. ವಿದ್ಯಾಭ್ಯಾಸದಲ್ಲಿಯೂ ವಿದ್ಯಾರ್ಥಿ ವರ್ಗಕ್ಕೆ ಸಕಲ ರೀತಿಯಿಂದಲೂ ಒಳ್ಳೆಯದಾಗುತ್ತದೆ. ಉದ್ಯೋಗ ಪ್ರಾಪ್ತಿ ಯೋಗವಿದೆ. ಕೆಲಸ ಕಾರ್ಯಗಳಲ್ಲಿ ಯಶೋಜಯವಿದೆ. ಆರ್ಥಿಕವಾಗಿ ಸಬಲರಾಗಲಿದ್ದೀರಿ. ವೈಯಕ್ತಿಕ ಜೀವನವು ಉತ್ತಮವಾಗಿರುತ್ತದೆ. ಕೌಟುಂಬಿಕ ಜೀವನವು ಉತ್ತಮವಾಗಿದ್ದು ನಿಮ್ಮ ಬಂಧು ಮಿತ್ರ ವರ್ಗ ನಿಮ್ಮ ಒಂದು ಆಪತ್ತಿನ ಕಾಲದಲ್ಲಿ ನಿಮ್ಮ ಕೈ ಹಿಡಿಯಲಿದ್ದಾರೆ. ಹಾಗೂ ಹೊಸ ಹೊಸ ಯೋಜನೆಗಳನ್ನು ನೀವು ಕಾರ್ಯರೂಪಕ್ಕೆ ತರಲಿದ್ದೀರಿ. ಅದರಿಂದಲೂ ಯಶಸ್ಸು ಬಂದು ನಿಮ್ಮ ಒಂದು ಕ್ಷೇತ್ರದ ವಿಸ್ತಾರ ಹೆಚ್ಚಾಗುತ್ತದೆ. ವರ್ಷಪೂರ್ತಿ ದೈವ ಗ್ರಹಗಳು ನಿಮ್ಮನ್ನು ಕಾಪಾಡುತ್ತಲೇ ಬರುತ್ತವೆ. ಈ 2026ನೇ ಇಸ್ವಿಯಲ್ಲಿ ಕುಂಭರಾಶಿ ಸಂಜಾತರಿಗೆ ಅತ್ಯಂತ ಹೆಚ್ಚಿನ ಸಾಧನೆಗಳು ಮಾಡುವಂತಹ ಅವಕಾಶಗಳು ಒದಗಿ ಬರಲಿದೆ. ಸಾರ್ವಜನಿಕ ಕ್ಷೇತ್ರದಲ್ಲಿರುವಂತಹ ಎಲ್ಲ ಕುಂಭರಾಶಿ ಸಂಜಾತರಿಗೂ ಈ ವರ್ಷವು ಅತ್ಯಂತ ಶುಭಪ್ರದವಾಗಿದ್ದು ಯಶೋಮಯವಾಗಲಿದೆ. ಹಾಗೂ ಈ ಒಂದು ಯಶಸ್ಸಿನ ಕಾಲ ಮತ್ತಷ್ಟು ಹೊಸ ಹೊಸ ಸಾಹಸಗಳಿಗೆ, ಹೊಸ ಹೊಸ ಸಾಧನೆಗಳ ಮಾಡುವಂತಹ ನಿಮ್ಮ ಒಂದು ಆಸೆ, ಇಚ್ಛೆ ಹಾಗೂ ಕನಸುಗಳೇನಿದೆಯೋ ಎಲ್ಲದಕ್ಕೂ ಸಹಿತ 2026ನೇ ಇಸ್ವಿ ಭದ್ರ ಬುನಾದಿಯನ್ನು ಹಾಕಲಿದೆ. ಎರಡನೇ ಮನೆಯ ಶನಿ ಸಂಚಾರ ಹೊರತುಪಡಿಸಿ ಗುರು ಹಾಗೂ ರಾಹುಕೇತುಗಳು ಸಹಿತ ನಿಮಗೆ 2026ರಲ್ಲಿ ಒಳಿತನ್ನೇ ಉಂಟು ಮಾಡಲಿದೆ. ಮನೆಯಲ್ಲಿ ಶುಭ ಮಂಗಳ ಕಾರ್ಯಗಳಾಗಲಿದೆ. ಮಕ್ಕಳ ಪ್ರಗತಿ, ಅಭಿವೃದ್ಧಿ, ಏಳ್ಗೆ ನಿಮ್ಮಲ್ಲಿ ಸಂತಸ ಸಮಾಧಾನವನ್ನು ಉಂಟು ಮಾಡಲಿದೆ. ಸ್ಥಿರಾಸ್ತಿ ಖರೀದಿ ಯೋಗ ಉಂಟು. ಕಂಕಣ ಬಲ ಪ್ರಾಪ್ತಿ ಇದೆ. ಸಂತಾನ ಯೋಗವಿದೆ. ಹಾಗೂ ಉನ್ನತ ವ್ಯಾಸಂಗದಲ್ಲಿ ವಿದ್ಯಾರ್ಥಿ ವರ್ಗಕ್ಕೆ ವಿಶೇಷವಾದಂತಹ ಯಶಸ್ಸಿದೆ. ಸರ್ಕಾರಿ ನೌಕರಿ ಸಿಗುವ ಸಾಧ್ಯತೆಯೂ ಹೆಚ್ಚಿದೆ. ಕಮಿಷನ್ ಆಧಾರಿತ ಉದ್ಯಮಿಗಳು ಅಥವಾ ವ್ಯಾಪಾರಿಗಳಿಗೆ 2026 ಅತ್ಯಂತ ಯಶಸ್ಸನ್ನು ಕೊಡುವಂತಹ ಶುಭ ವರ್ಷವಾಗಲಿದೆ. ನಿಮಗೆ ಯಾವುದೇ ರೀತಿಯಾದಂತಹ ತಾಪತ್ರಯಗಳು, ಸಮಸ್ಯೆಗಳು ಪೀಡಿಸಿದರೂ ಸಹಿತ ನೀವು ಪ್ರತಿನಿತ್ಯ ತಪ್ಪದೆ ಶನೈಶ್ವರಕೃತ ಲಕ್ಷ್ಮೀ ನೃಸಿಂಹಸ್ತುತಿ ಹಾಗೂ ಹನುಮಾನ್ ಆಪದುದ್ಧಾರ ಸ್ತೋತ್ರ ಪಠಿಸುವುದರಿಂದ ಎಲ್ಲ ದೋಷಗಳು, ಸಮಸ್ಯೆಗಳು ಪರಿಹಾರವಾಗಿ ನಿಮಗೆ ಒಳ್ಳೆಯದಾಗಲಿದೆ. ನಿಮಗೆ ಎಲ್ಲ ರೀತಿಯಿಂದಲೂ ಒಳಿತಾಗಲಿ. ಭಗವಂತನ ಆಶೀರ್ವಾದ, ಅನುಗ್ರಹದಿಂದ ನಿಮ್ಮ ಸಂಕಷ್ಟಗಳು ನಿವಾರಣೆಯಾಗಲಿ ಎಂದು ಹಾರೈಸುತ್ತಾ ಮತ್ತೆ ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.